ಅರೆ ಅರೆ ತಮ್ಮ, ಓಂ ಶಾಂತಿ. ನೀವು ಒಬ್ಬ ತಂದೆಯಿಂದಲೇ ಕೇಳಬೇಕಾಗಿದೆ ಮತ್ತು ಕೇಳಿದುದನ್ನು ಅನ್ಯರಿಗೂ ತಿಳಿಸಬೇಕಾಗಿದೆ. ಸಿಟ್ಟು ಯಾವ ಸಮಸ್ಯೆಯನ್ನು ಪರಿಹರಿಸುವುದಿಲ್ಲ, ಬದಲಾಗಿ ಹೊಸ ಸಮಸ್ಯೆಯನ್ನು ಸೃಷ್ಟಿಸುತ್ತದೆ.
ಓಂ ಶಾಂತಿ ಅಣ್ಣ. ಬಾಬಾ ಪ್ರಶ್ನೆ, ತಂದೆಯು ನೀವು ಮಕ್ಕಳಿಗೆ ಯಾವ ತಿಳುವಳಿಕೆಯನ್ನು ಕೊಟ್ಟಿದ್ದಾರೆ ಅದನ್ನು ಅನ್ಯರಿಗೂ ತಿಳಿಸಬೇಕಾಗಿದೆ. ತಂದೆಯು ನಿಮಗೆ ತಿಳುವಳಿಕೆಯನ್ನು ಕೊಟ್ಟಿದ್ದಾರೆ. ನೀವು ಆತ್ಮಗಳೆಲ್ಲರೂ ಸಹೋದರರಾಗಿದ್ದೀರಿ. ನೀವು ಒಬ್ಬ ತಂದೆಯ ನೆನಪಿನಲ್ಲಿರಬೇಕು. ಇದೇ ಮಾತನ್ನು ನೀವು ಎಲ್ಲರಿಗೂ ತಿಳಿಸಿ, ಏಕೆಂದರೆ ನೀವು ಇಡೀ ವಿಶ್ವದ ನಿಮ್ಮದೇ ಸಹೋದರರ ಕಲ್ಯಾಣ ಮಾಡಬೇಕಾಗಿದೆ. ನೀವೇ ಈ ಸೇವೆಗೆ ನಿಮಿತ್ತರಾಗಿದ್ದೀರಿ. ಆತ್ಮದ ಪರಿಚಯವನ್ನು ಆತ್ಮವೇ ಕೊಡುತ್ತದೆ.
ನಿಮಗೆ ತಿಳಿದಿದೆ, ನೀವು ಈ ಜ್ಞಾನದಿಂದ ದೂರ. ವಿಜ್ಞಾನ ಅಂದರೆ ತಮ್ಮ ಮನೆ ಶಾಂತಿಧಾಮದಲ್ಲಿ ಹೋಗುತ್ತೀರಿ. ಆದರೆ ಜ್ಞಾನವೆಂದು ಹೇಳುವುದಿಲ್ಲ, ಭಕ್ತಿ ಎಂದು ಹೇಳುವುದಿಲ್ಲ. ಇದಕ್ಕೆ ವಿಜ್ಞಾನವೆಂದು ಹೇಳಲಾಗುತ್ತದೆ. ಜ್ಞಾನದಿಂದ ದೂರ ಶಾಂತಿಧಾಮದಲ್ಲಿ ಹೊರಟು ಹೋಗುತ್ತೀರಿ. ಈ ಜ್ಞಾನವೆಲ್ಲವನ್ನೂ ಬುದ್ಧಿಯಲ್ಲಿಟ್ಟುಕೊಳ್ಳಬೇಕಾಗಿದೆ. ತಂದೆಯು ಜ್ಞಾನವನ್ನು ಏತಕ್ಕಾಗಿ ಕೊಡುತ್ತಾರೆ? ಭವಿಷ್ಯ ಹೊಸ ಪ್ರಪಂಚಕ್ಕಾಗಿ ಕೊಡುತ್ತಾರೆ. ಹೊಸ ಪ್ರಪಂಚದಲ್ಲಿ ಹೋಗುತ್ತೀರೆಂದರೆ ಅದಕ್ಕೆ ಮೊದಲು ತಮ್ಮ ಮನೆಗೆ ಹೋಗುತ್ತೀರಿ. ಮುಕ್ತಿಧಾಮದಲ್ಲಿ ಹೋಗಬೇಕಾಗಿದೆ. ಆತ್ಮಗಳು ಎಲ್ಲಿನ ನಿವಾಸಿಗಳಾಗಿದ್ದೀರೋ ಅಲ್ಲಿಗೆ ಅವಶ್ಯವಾಗಿ ಹೋಗುತ್ತೀರಲ್ಲವೇ? ಬೇರೆಯವರಿಗೆ ಇಷ್ಟವಾಗಬೇಕೆಂದು ನೀವು ಬದಲಾಗಬೇಡಿ. ನಿಮ್ಮಷ್ಟಕ್ಕೆ ನೀವೇ ಬದಲಾಗಿ. ಆಗ ಜನರು ತಂತಾನೇ ನಿಮಿತ್ತ ನಿಮ್ಮತ್ತ ಆಕರ್ಷಿತರಾದರೂ ಆಶ್ಚರ್ಯ ಪಡಬೇಕಿಲ್ಲ.
ಅಣ್ಣ, ಈಗ ಕೃಷ್ಣನ ರಾಜಧಾನಿ ಎಂದು ಹೇಳೋದಿಲ್ಲ, ವಿಷ್ಣು ಅಥವಾ ಲಕ್ಷ್ಮೀನಾರಾಯಣರ ರಾಜಧಾನಿ ಅಂತ ಹೇಳ್ತಾರೆ. ಈಗ ನೀವು ಮಕ್ಕಳಿಗೆ ತಿಳಿದಿದೆ, ತಂದೆಯೇ ಸತ್ಯಯುಗಿ ರಾಜ್ಯದ ರಾಜಧಾನಿಯನ್ನ ಸ್ಥಾಪನೆ ಮಾಡ್ತಾರೆ ಅಂತ. ಭಲೆ ಈ ಚಿತ್ರಗಳಲ್ಲಿಲ್ಲದಿದ್ದರೂ ಸಹ ತಿಳಿಸಬಹುದು. ಮಂದಿರಗಳಂತೂ ಬಹಳಷ್ಟು ನಿರ್ಮಿತವಾಗುತ್ತಿರುತ್ತವೆ. ಯಾರಲ್ಲಿ ಜ್ಞಾನವಿದೆಯೋ ಅವರು ಅನ್ಯರ ಕಲ್ಯಾಣವನ್ನು ಮಾಡಲು ಸಾಧ್ಯ. ತಮ್ಮ ಸಮಾನರನ್ನಾಗಿ ಮಾಡಿಕೊಳ್ಳಲು ಓದುತ್ತಿರುತ್ತಾರೆ. ನಾವು ಎಷ್ಟು ಮಂದಿಗೆ ಜ್ಞಾನವನ್ನು ತಿಳಿಸಿದ್ದೇವೆ ಎಂದು ತಮ್ಮನ್ನು ನೋಡಿಕೊಳ್ಳಬೇಕಾಗಿದೆ. ಕೆಲವರಿಗಂತೂ ಜ್ಞಾನದ ಬಾಣವು ಬಹಳ ಬೇಗನೆ ನಾಟುತ್ತದೆ ಅಂತೆ ಅಣ್ಣ.
ಶಿವತಂದೆಯು ಪಾತ್ರವನ್ನಭಿನಯಿಸದಿದ್ದರೆ ಅವರಿಂದ ಯಾವುದೇ ಪ್ರಯೋಜನವಿಲ್ಲವೆಂದಾಗುತ್ತದೆ, ಬೆಲೆಯೇ ಇರುವುದಿಲ್ಲ. ಯಾವಾಗ ಅವರು ಇಡೀ ಪ್ರಪಂಚಕ್ಕೆ ಸದ್ಗತಿಯನ್ನು ನೀಡುತ್ತಾರೆಯೋ ಆಗಲೇ ಅವರಿಗೆ ಬೆಲೆ ಇರುತ್ತದೆ. ಆದ್ದರಿಂದಲೇ ಅವರ ಮಹಿಮೆಯನ್ನು ಭಕ್ತಿಯಲ್ಲಿ ಆಡುತ್ತಾರೆ. ಸದ್ಗತಿಯಾದ ಮೇಲೆ ಮತ್ತೆ ತಂದೆಯನ್ನು ನೆನಪು ಮಾಡುವ ಅವಶ್ಯಕತೆಯೇ ಇರುವುದಿಲ್ಲ. ತಂದೆಯನ್ನು ಸದ್ಗತಿಯಾದ ಮೇಲೆ ಮತ್ತೆ ತಂದೆಯನ್ನು ನೆನಪು ಮಾಡುವ ಅವಶ್ಯಕತೆಯೇ ಇರುವುದಿಲ್ಲ. ತಂದೆಯನ್ನು ಅವರು ಕೇವಲ ಭಗವಂತನೆಂದು ಹೇಳುತ್ತಾರೆಂದರೆ ಅಲ್ಲಿ ಶಿಕ್ಷಕನ ಸಂಬಂಧವೇ ಹೊರಟು ಹೋಗುತ್ತದೆ. ಪರಂಪಿತ ಪರಮಾತ್ಮನು ಪಾವನ ಮಾಡುವವರಾಗಿದ್ದಾರೆ.
ನಮ್ಮದು ಈಶ್ವರೀಯ ಭಾಷೆಯಾಗಿದೆ. ಈಶ್ವರನು ಹೇಗೆ ಮಾತನಾಡುತ್ತಾರೆ ಎಂಬುದನ್ನು ಯಾರೂ ಅರಿತುಕೊಳ್ಳುವುದಿಲ್ಲ ಅಣ್ಣ. ನಿಮಗೆ ತಿಳಿದಿದೆ, ಇದು ಪರಮಾತ್ಮನ ಭಾಷೆಯಾಗಿದೆ. ಏಕೆಂದರೆ ಪರಮಾತ್ಮನು ಜ್ಞಾನಪೂರ್ಣನಾಗಿದ್ದಾರೆ. ಅವರು ಜ್ಞಾನಸಾಗರ, ಜ್ಞಾನಪೂರ್ಣನೆಂದು ಗಾಯನವಾಗುತ್ತದೆ ಎಂದರೆ ಅವಶ್ಯವಾಗಿ ಯಾರಿಗಾದರೂ ಜ್ಞಾನವನ್ನು ಕೊಡುತ್ತಾರಲ್ಲವೇ? ಈಗ ನೀವು ತಂದೆಯು ಹೇಗೆ ಜ್ಞಾನವನ್ನು ಕೊಡುತ್ತಾರೆ ಎಂಬುದನ್ನು ತಿಳಿದುಕೊಳ್ಳುತ್ತೀರಿ. ತಮ್ಮ ಪರಿಚಯವನ್ನು ಕೊಡುತ್ತಾರೆ ಮತ್ತು ಸೃಷ್ಟಿಯ ಜ್ಞಾನವನ್ನು ಕೊಡುತ್ತಾರೆ. ಯಾವ ಜ್ಞಾನವನ್ನು ತೆಗೆದುಕೊಳ್ಳೋದ್ರಿಂದ ನಾವು ಚಕ್ರವರ್ತಿ ರಾಜರಾಗ್ತೀವಿ. ಸ್ವದರ್ಶನ ಚಕ್ರವಿದೆಯಲ್ಲವೇ ಅಂತ ಮಕ್ಕಳಿಗೆ ಬಾಬಾ ತಿಳಿಸ್ತಿದ್ರು ಅಣ್ಣ.
ನಾವು ಭಾರತವಾಸಿಗಳಿಗೆ ಸೂರ್ಯವಂಶೀಯರಾಗಿದ್ದೆವು, ನಂತರ ಚಂದ್ರವಂಶಿ ವೈಶ್ಯವಂಶಿ ಆಗಿ ಕೆಳಗಿಳಿದಿದ್ದೇವೆ. ಭಾರತವಾಸಿಗಳೇ ದೇವಿ ದೇವತೆಗಳಾಗಿದ್ದೆವು, ಮತ್ತೆ ನಾವೇ ಇಳಿದಿದ್ದೇವೆ. ನಿಮಗೆ ಈಗ ಎಲ್ಲವೂ ಅರ್ಥವಾಗುತ್ತದೆ. ವಾಮ ಮಾರ್ಗದಲ್ಲಿ ಹೋಗುವುದರಿಂದಲೇ ಎಷ್ಟೊಂದು ಪತಿತರಾಗಿ ಬಿಡುತ್ತೀರಿ. ದೇವತೆಗಳು ಸತ್ಯಯುಗದ ಮಾಲೀಕರಾಗಿದ್ದಾಗ ದೈವಿ ಗುಣವಂತ ಮನುಷ್ಯರಾಗಿದ್ದರು. ಈಗ ಆಸುರಿ ಗುಣವುಳ್ಳವರಾಗಿ ಬಿಟ್ಟಿದ್ದಾರೆ. ಮತ್ಯಾವುದೇ ಅಂತರವಿಲ್ಲ. ಸೊಂಡಿಲಿರುವ ಅಥವಾ ಬಾಲವುಳ್ಳವಂತಹ ಮನುಷ್ಯರಿರುವುದಿಲ್ಲ. ಕೇವಲ ಇವು ದೇವತೆಗಳ ಸಾಕ್ಷಿಯಾಗಿವೆ. ಸ್ವರ್ಗವು ಪ್ರಾಯಲೋಪವಾಗಿ ಬಿಟ್ಟಿದೆ. ಕೇವಲ ಆ ಚಿತ್ರಗಳು ಸಾಕ್ಷಿಯಾಗಿ ಇದೆ. ಯಾರ ಮನಸ್ಸಿನಲ್ಲಿ ನಾನೇ ಸರಿ ಎನ್ನುವುದು ಇರುತ್ತದೋ ಆತನಿಗೆ ತನ್ನ ತಪ್ಪಿನ ಅರಿವಾಗುವುದಿಲ್ಲ.
ಅಣ್ಣ, ಎಲ್ಲರೂ ಅವರನ್ನೇ ನೆನಪು ಮಾಡ್ತಾರೆ. ಈಗ ತಂದೆ ತಿಳಿಸ್ತಾರೆ, ನೀವು ಈ ಕಣ್ಣುಗಳಿಂದ ಏನೆಲ್ಲವನ್ನು ನೋಡುತ್ತಿದ್ದೀರೋ ಎಲ್ಲವನ್ನು ಮರೆಯಬೇಕಾಗಿದೆ. ಇದು ಬೇಹದ್ದಿನ ವೈರಾಗ್ಯವಾಗಿದೆ. ಅವರದು ಹದ್ದಿನ ವೈರಾಗ್ಯವಾಗಿದೆ. ಕೇವಲ ಗೃಹಸ್ಥದಿಂದ ವೈರಾಗ್ಯವು ಬಂದು ಬಿಡುತ್ತದೆ. ನಿಮಗಂತೂ ಇಡೀ ಹಳೆಯ ಪ್ರಪಂಚದೊಂದಿಗೆ ವೈರಾಗ್ಯವಿದೆ. ಭಕ್ತಿಯ ನಂತರ ಹಳೆಯ ಪ್ರಪಂಚದ ವೈರಾಗ್ಯವಾಗಿದೆ ಮತ್ತು ನಾವು ಶಾಂತಿಧಾಮದಿಂದ ಶಾಂತಿಧಾಮದ ಮೂಲಕ ಹೊಸ ಪ್ರಪಂಚದಲ್ಲಿ ಹೋಗ್ತೇವೆ. ತಂದೆಯು ತಿಳಿಸ್ತಾರೆ, ಈ ಹಳೆಯ ಪ್ರಪಂಚವು ಭಸ್ಮವಾಗಲಿದೆ. ಈ ಹಳೆಯ ಪ್ರಪಂಚದೊಂದಿಗೆ ಈಗ ಮೋಹವನ್ನಿಡಬಾರದು. ಯೋಗ್ಯರಾಗುವವರೆಗೂ ಇಲ್ಲಿಯೇ ಇರಬೇಕಾಗಿದೆ. ಎಲ್ಲ ಲೆಕ್ಕಾಚಾರಗಳನ್ನು ಸಮಾಪ್ತಿ ಮಾಡಿಕೊಳ್ಬೇಕಾಗಿದೆ ಅಂತೆ ಅಣ್ಣ.
ಎಲ್ಲ ಲೆಕ್ಕಾಚಾರಗಳನ್ನು ಇಲ್ಲಿಯೇ ಸಮಾಪ್ತಿ ಮಾಡಿಕೊಂಡು ಅರ್ಧ ಕಲ್ಪಕ್ಕಾಗಿ ಸುಖವನ್ನು ಜಮಾ ಮಾಡಿಕೊಳ್ಳಬೇಕಾಗಿದೆ. ಈ ಹಳೆಯ ಪ್ರಪಂಚದೊಂದಿಗೆ ಈಗ ಮನಸ್ಸನ್ನಿಡಬಾರದು. ಈ ಕಣ್ಣುಗಳಿಗೆ ಏನೆಲ್ಲವೂ ಕಾಣಿಸುತ್ತದೆಯೋ ಅದನ್ನು ಮರೆಯಬೇಕಾಗಿದೆ. ಮಾಯೆಯು ಬಹಳ ಶಕ್ತಿಶಾಲಿಯಾಗಿದೆ. ಇದರಿಂದ ಎಚ್ಚರಿಕೆಯನ್ನಿಡಬೇಕಾಗಿದೆ. ವಿದ್ಯೆಯಲ್ಲಿ ಕೇಳಿರುವುದನ್ನು ಮುಂದೆ ಹೋಗಬೇಕಾಗಿದೆ. ಒಬ್ಬ ತಂದೆಯಿಂದ ಕೇಳಬೇಕು ಮತ್ತು ಅವರಿಂದ ಕೇಳಿರುವುದನ್ನು ಅನ್ಯರಿಗೆ ತಿಳಿಸಿಕೊಡಬೇಕಾಗಿದೆ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ಇವತ್ತು ನಮ್ಗೆ ಎಷ್ಟು ಸುಂದರವಾದ ವರದಾನ ಕೊಡ್ತಿದ್ದಾರೆ ಅಂದ್ರೆ, ಬೇಹದ್ದಿನ ದೃಷ್ಟಿ, ವೃತ್ತಿ ಮತ್ತು ಸ್ಥಿತಿಯ ಮೂಲಕ ಸರ್ವರ ಪ್ರಿಯ ಆಗುವಂತಹ ಡಬಲ್ ಲೈಟ್ ಫರಿಷ್ಠಾ ಭವ ಅಂತ. ಫರಿಷ್ಠೆಗಳು ಎಲ್ಲರಿಗೂ ಪ್ರಿಯರೆನ್ನಿಸ್ತಾರೆ, ಏಕೆಂದ್ರೆ ಫರಿಷ್ಠೆ ಎಲ್ಲರಿಗೂ ಬೇಕಾದವರಾಗಿರುತ್ತಾರೆ, ಒಬ್ಬರು ಇಬ್ಬರಿಗಲ್ಲ. ಬೇಹದ್ದಿನ ದೃಷ್ಟಿ, ವೃತ್ತಿ ಮತ್ತು ಬೇಹದ್ದಿನ ಸ್ಥಿತಿಯುಳ್ಳ ಫರಿಷ್ಠ ಸರ್ವ ಆತ್ಮರ ಪ್ರತಿ ಪರಮಾತ್ಮನ ಸಂದೇಶವಾಹಕರಾಗಿದ್ದಾರೆ. ಫರಿಷ್ಠ ಅಂದರೆ ಡಬಲ್ ಲೈಟ್, ಸರ್ವರ ಸಂಬಂಧ ಒಬ್ಬ ತಂದೆಯ ಜೊತೆ ಜೋಡಿಸುವಂತಹವರು. ದೇಹ ಮತ್ತು ದೇಹದ ಸಂಬಂಧದಿಂದ ನ್ಯಾರ ಸ್ವಯಂವನ್ನು ಮತ್ತು ಸರ್ವರನ್ನು ತಮ್ಮ ಚಲನೆ ಮತ್ತು ಮುಖದ ಮೂಲಕ ತಂದೆ ಸಮಾನರನ್ನಾಗಿ ಮಾಡುವಂತಹ ಸರ್ವರ ಪ್ರತಿ ಕಲ್ಯಾಣಕಾರಿ ಇಂತಹ ಫರಿಷ್ಠೆಗಳೇ ಎಲ್ಲರಿಗೂ ಪ್ರಿಯರಾಗಿದ್ದಾರೆ. ಅಣ್ಣ ಅಣ್ಣ ಇವತ್ತಿನ ಸ್ಲೋಗನ್ ಆಗಿದೆ, ಯಾವಾಗ ನಿಮ್ಮ ಮುಖದಿಂದ ತಂದೆಯ ಚರಿತ್ರೆ ಕಂಡು ಬರುವುದು ಆಗ ಸಮಾಪ್ತಿಯಾಗುವುದು ಅಂತ. ನಾನು ಅಂದ್ಕೊಳ್ತೀನಿ ಈ ದಿನದ ಈ ಅಣ್ಣ ತಮ್ಮಂದಿರ ಮುರಳಿಯ ವಾರ್ತಾಲಾಪ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ. ಹಾಗಿದ್ರೆ ದಯವಿಟ್ಟು ಈ ಚ ಈ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಓಂ ಶಾಂತಿ.